ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಹದಿನೇಳುವರೆ.
ಹದಿನೇಳುವರೆನಾ? ಏನ್ ಜರ್ಸಿನಾ ಏನಿದು?
ಜರ್ಸಿ.
ಜರ್ಸಿ ಅಲ್ವಾ?
ನೋಡ್ಕೊಂಡು ಎಲ್ಗೆ ಹಾಕ್ತಾರೆ ಇದಾ?
ಏ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ.
ನಮ್ಮನ್ನು ಬಿಡ್ತೀವಿ.
ಹ್ಮ್
ಆಯ್ತು, ನಾವಿಬ್ರು ಅಣ್ತಮ್ಮಂದಿರ.
ಆಯ್ತು ಆಯ್ತು ಆಯ್ತು, ಬರ್ತೀರಾ ಬಿಡಿ ನೀವೆಲ್ಲ. ಬಂದೆ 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 ತಡೀರಿ.
ಹಾ, ಅವರು ಹಿಡ್ಕೊಂತಾರೆ.
ಹ್ಮ್ ಬಂದೆ.
ಎಲ್ಲ ಹಿಡಿ ಹಿಡ್ಕೊಂಡು ಹಾಕೋದು.
ಹ್ಮ್ ಯೂಟ್ಯೂಬ್ ಯೂಟ್ಯೂಬ್ಗೆ ಹಾಕ್ತೀವಿ.
ಬಂದಿದ್ದೀರಲ್ಲ ಸರ್, ಯೂಟ್ಯೂಬ್ ಹಾಕಿ.
ಹ್ಮ್ ಹ್ಮ್ ಹಾ ಹೇಳಿ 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 ಹೇಳಿ.
ಬಂದ್ರು ಬಂದ್ರು ಎಲ್ಲ. ಬರ್ರಿ.
ಹಾ ಇವುದಾ?
ಹೇಳೋಣ ಅಲ್ಲಿ ಹೇಳ್ರಿ. ಹ್ಞೂ
ಏನ್ ಬೆಲೆ ಎಷ್ಟು ಕಟ್ಟಿದ್ದೀರಾ?
ಸ್ವಾಮಿ ಇದು ಮೂವತ್ತೈದು
ಸ್ವಾಮಿ ಮೂವತ್ತೆಂಟು.
ಮೂವತ್ ಮೂವತ್ತ ಮೂವತ್ತೈದು ಜನ.
ಮೂವತ್ತೈದು ಸ್ವಾಮಿ.
ಯಾವ ಜರ್ಸಿನಾ? ಹಲೋ ಬ್ಲಾಕ್ ಕ್ರಾಸಾ?
ಇದು ಕ್ರಾಸ್ ಸ್ವಾಮಿ, ಕ್ರಾಸು ಕ್ರಾಸು.
ಎಸ್
ಹಲೋ
ಹಾಲು ಸ್ವಾಮಿ ತುಂಬು ತುಂಬು
ಅಣ್ಣ ತುಂಬು
ತುಂಬಾ ಎಷ್ಟೇ ಸುಳ್ಳು?
ಏಳು ಎಂಟು ಕರೆದೈತಿ. ಮೂರನೇ ಸೋಲು
ಎಣ್ಣೆ ಸೋಲು.
ಹೌದಾ? ಈ ಜಾತ್ರೆ ನಿಂತೋಗ್ಬಿಟ್ಟಿತ್ತಲ್ವಾ?
ಹ್ಞೂ ಸ್ವಾಮಿ, ನಿಂತು ಹಾಂ ನಿಂತು.
ಅಲ್ವಾ? ಸಂತೆ ನಿನ್ ಸಂತೆ ನಿಂತೋಗಿತ್ತಲ್ವಾ? ಮತ್ತೆ ಆರಂಭ ಆಗಿದೆ ಅಲ್ವಾ?
ಹಾಂ ಸರ್, ಇವ್ರದ್ದು ಕೇಳ್ಕೊಳ್ಳಿ.
ಬಂದ್ರು ಬಂದ್ರು.
ಹ್ಞೂ ಹೇಳಪ್ಪ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಅರವತ್ತು.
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 ಯಾವ ತಳಿ ಇದು?
ಏನ್ ನಿಮ್ಮ ಹೆಸರು?
ಯಾವ ತಳಿ ಇದು?
Jersey cross.
Jersey ಕ್ರಾಸ. ಇದು
ಇದು ಎಚ್ ಆಪು ಆಲ್ ಬ್ಲ್ಯಾಕು.
ಎಷ್ಟು ಎಷ್ಟಿದು ರೇಟ್?
ಹೇಳ್ರಿ ಇದು.
ಎಷ್ಟು ರೇಟ್ ಎಷ್ಟು?
ನಲವತ್ತೈದು ನಲವತ್ತೈದು ಅರವತ್ತು.
ಅರವತ್ತೈದಾ? ನಲವತ್ತೈದು ಅರವತ್ತೈದು ಅದು. ಹಾಂ ಸರಿ ಸರಿ ಸರಿ.
ಏನ್ ಹೆಸರು ನಿಮ್ದು?
ಹ್ಮ್ ಇರ್ಲಿ ಇರ್ಲಿ ಬಿಡಿ, ಯಾಕೋ ಇದು ಮಾಡ್ತಾರೆ.
ಹೇಳ್ರಿ, ನಿಮ್ಮ ಟಿ ವಿ ಒಳಗೆಲ್ಲ ಬರ್ತೀರಾ
ಇರ್ಲಿ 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 ಇರ್ಲಿ. ಅಲ್ಲ, ಮುಂಚೆ ಇದು ಸಂತೆ ನಿಂತೋಗಿತ್ತಂತಲ್ವಾ?
ನಿಂತು ಹೇಳ್ರಿ.
ಈ ಈಗ ಪ್ರಾರಂಭ ಆಗಿದೆ.
ನಿಮ್ ನಂಬರ್ ಹೇಳ್ರಿ, ಹೊಸ ಬೇಕಂತ ಇದ್ ಮಾಡಿ.
ನೋಡ್ರಿ, ನಿಮ್ಮ ಹೆಸರು ಹೇಳಿ.
ಮಂಜುನಾಥ್ ಅಂತ.
ಮಂಜುನಾಥ್ ಅಂತ.
ನಂಬರ್ ಹೇಳ್ರಿ ನಿಮ್ದು.
ಇಲ್ಲಿ ನಂಬರ್ ಇದೆಯಾ?
ಹಾಂ,
ಹ್ಞೂ, ನಂಬರ್ ಹೇಳಿ.
ಹೇಳಿ.
ಕೊಡಿ ಕೊಡಿ.
seven two five nine nine four eight six zero two.
Seven two five nine nine four eight six zero two. ನಿಮ್ಮ ಹೆಸರು?
Manjunath ಅಂತ.
ಹಾಂ ಸರಿ, ಹಾಕ್ತೀನಿ ಬಿಡಿ.
ಡೈಲಿ ಸಿಗುತ್ತಾ ಹಸುಗಳು ನಿಮ್ಮ ಹತ್ರ?
ಹ್ಮ್ ಬಿಡಿ, ಯಾಕೋ ಮಾತಾಡಲ್ಲ ಬಿಡಿ ಅವರು.
ಮಾತಾಡಿರ್ಲಿ.
ಮಾತಾಡಲ್ಲ ಮಾತಾಡಲ್ಲ. ಹಾಕ್ತೀನಿ ಹಾಕ್ತೀನಿ.
ಇವ್ರದ್ದು ನಿಮ್ ನಂಬರ್ ಹೇಳಿ.
ಹೆಂಗ ಹೆಂಗ ವಿಡಿಯೋ ವಿಡಿಯೋ ಮಾಡೋಣ.
ಹಾ, ಮಾಡಿ ಸ್ವಾಮಿ.
ಇದ್ಯಾರ್ದು ಇದ್ಯಾರ್ದು ಇದು?
ಅದು ಅವ್ರದ್ದು ಅಲ್ಲಿ ಆ ಕಡೆ ಅವ್ರು ನೋಡಿ.
ಹೌದಾ ಹೌದಾ? ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? ಹಾ, ಎಂಬತ್ತೈದು. ತಾಯಿ ಮಗನಾ ಮಗಳ? ತಾಯಿ ಮಗ. ಮಗನಿಗೆ ಎಷ್ಟು ಎಷ್ಟು ದಿನ? ಮೂರ್ನಾಲ್ಕು ತಿಂಗಳು. ಹಾಂ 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 ಹಾಂ. ತಾಯಿ ಮಗ ಎಂಬತ್ತೈದು ಸಾವಿರನಾ?
ಹಾಂ, ಎಂಬತ್ತೈದು.
ಅಲ್ಲೋ?
ಕಡೆಯಲ್ಲು ಕಡೆಯಲ್ಲು.
ಹಾಂ, ಕಡೆಯಲ್ಲ. ಹಾಂ, ಯಾವ ಗೌಡ್ರೆ?
ಇದು ಚಿಕ್ಕಮಾವಾಡಿ, ಚಿಕ್ಕಮಾವಾಡಿ.
ಹಾಂ, ಚಿಕ್ಕಮಳವಾಡಿನಾ?
ನಾಲ್ಕು ತಿಂಗಳವರೆಗೂ ಹಾಲು ಕುಡಿಯುತ್ತಾ? ಹೌದಾ? ನಾನು ಬಂದಿರಲಿಲ್ಲ, ಫಸ್ಟ್ ಟೈಮ್ ಬಂದೆ.
ಹಾಂ ಹಾಂ ಹಾಂ.
ಜಾತ್ರೆ ಮಾಡಿದ್ದೆ, ಯಾರೋ ಸಂತೆ ಆಗುತ್ತೆ ಸರ್ ವಾರಕ್ಕೊಂದ್ಸಲಿ ಹೋಗಿ ಅಂದ್ರು, ಅದಕ್ಕೆ.
ಹಾಂ ಹಾಂ ಹಾಂ. ಇಲ್ಲ, ಈಗ ನಡೀತಾ ಇದೆ.
ಅಲ್ವಾ?
ಹ್ಞೂ, ನಾಲ್ಕು ನಾಲ್ಕನೇ ಸಂತೆ ಇದು. ಅದೇ ಎರಡು ಎರಡು ತಿಂಗಳು ಮೇಲೆ ಆಯ್ತು ರೀ.
ಹೌದಲ್ಲ?
ಹ್ಞೂ, ನಾಲ್ಕನೇ ಸಂತೆ.
ಹೌದಾ? ಹಾ.
ಎರಡು ತಿಂಗಳು.
ಸ್ನೇಹಿತರೆ, sugganahalli ದನಗಳ ಜಾತ್ರೆ ಮತ್ತೆ ಆರಂಭ ಆಗಿದೆ.
ಹ್ಞೂ, ಪ್ರತಿ ಗುರುವಾರ sugganahalli ಮಾಗಿದ್ದ.
ಪ್ರತಿ ಗುರುವಾರ sugganahalli, magadi taluk, ರಾಮನಗರ ರಾಮನಗರ ಜಿಲ್ಲೆ.
ಹೌದು ಹೌದು ಹೌದು.
ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಹತ್ತು ಗಂಟೆವರೆಗೂ ಕೂಡ ನಡೆಯುತ್ತೆ.
ಹ್ಞೂ, ಹೌದು ಹೌದು.
ಹ್ಮ್ sugganahalli ದನಗಳ ಜಾತ್ರೆ ಮತ್ತೆ ಆರಂಭ ಆಗಿದೆ.
ದನಗಳ ಜಾತ್ರೆ
ದಯಮಾಡಿ ಎಲ್ಲರೂ ಬರಬೇಕು, ಬಂದು ಈ ಸಂತೆಯನ್ನ ಇನ್ನು ಜೋರಾಗಿ ವೃದ್ಧಿ ಮಾಡ್ಬೇಕಂತ ಕೇಳ್ತಾ ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ.
ಎಲ್ಲರೂ ಬರಬೇಕು. ಹ್ಞೂ, ಹೌದು,
sugganahalli ದನಗಳ ಜಾತ್ರೆ, ದನಗಳ ಸಂತೆ.
ದನಗಳ ಜಾತ್ರೆ.
ನಾವು ಜಾತ್ರೆ ಮಾಡಿ ಮಾಡಿ ಅದೇ ಬಂದ್ಬಿಡುತ್ತದು.
ಹಾಂ, ಸಂತೆ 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 ಸಂತೆ.
ಹೇಳ್ ಮಂಜಣ್ಣ, ಎಲ್ಲಾರು ಬರ್ಬೇಕು ಅಂತ, ಇನ್ನು ಜೋರಾಗಿ ಸೇರ್ಬೇಕು ಅಂತ ಹೇಳು.
ಇನ್ನೂ ಜೋರಾಗಿ ಸೇರಬೇಕು.
ಮಾತಾಡ.
ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು?
ಸುಮಾರು ಅಲ್ಲಿ ಹದಿನೈದು ವರ್ಷದಿಂದ.
ಹದಿನೈದು ವರ್ಷ ಸಂತೆನ ಇದು?
ಹ್ಞೂ, ನಿಂತೋಗಿ ನಿಂತೋಗಿತ್ತು.
ಮುಂಚೆ ನಿಂತೋಗ್ಬಿಟ್ಟಿತ್ತಲ್ವ, ಈಗ ಈಗ ಪ್ರಾರಂಭ ಆಗಿದೆ.
ಈಗ
ಸ್ನೇಹಿತರೆ, ಹದಿನೈದು ವರ್ಷಗಳ ಸಂತೆ ಇದು, ದನಗಳ ಸಂತೆ. ಮುಂಚೆ ನಿಂತೋಗಿತ್ತು, ಈಗ ಆರಂಭ ಆಗಿ ಈಗ ಆರಂಭ ಆಗಿದೆ.
ನಿಂತೋಗಿತ್ತು, ಈಗ ಪ್ರಾರಂಭ ಆಗೈತೆ.
ಹ್ಮ್ ಹ್ಮ್ ಯಾವ್ಯಾವ ದನಗಳು ಬರ್ತವೆ ಸರ್ ಇಲ್ಲಿ?
ಹೆಚ್ಚಾಗಿ ಬರುತ್ತೆ, ಮೇಕೆ ಬರುತ್ತೆ, ಕುರಿಗಳು ಬರ್ತವೆ, ನಾಟಿ ದನ ಬರ್ತವೆ, ಎಲ್ಲ ದನಗಳು ಬರ್ತವೆ.
ಹಾ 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 ಹಳ್ಳಿ ಹಳ್ಳಿಕಾರ ಹಳ್ಳಿಕಾರ ಬರುತ್ತಲ್ವಾ?
ಹ್ಞೂ ಹ್ಞೂ.
ಹಳ್ಳಿಕಾರ ಬರುತ್ತೆ.
ಹಳ್ಳಿ
ಸರಿ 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 ಸರಿ.
ಅವ್ರದ್ದು ಬೇಡ.
ಬಿಡೋಣ.
ಏ, ಇಲ್ಲ, ಮೀಸೆ ಪುಟ್ಟಣ್ಣ ಅಂತ.
ಹೌದಾ?
ಪುಟ್ಟಣ್ಣಂದು
ಇಲ್ಲ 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 ಇಲ್ಲ. ಸರ್, ನಿಮ್ಮ ಹೆಸರು?
ಪುಟ್ಟರಾಜು ಅಂತ.
ಪುಟ್ಟರಾಜ್. ನಂಬರ್ ಇದೆಯಾ? ನಂಬರ್ ಇದೆಯಾ?
Nine double eight zero six one double zero nine five.
Nine double eight zero six one double zero nine five. ನಿಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಕುಮಾರ್.
ಇವರು ಇವ್ರ ಹೆಸರು?
ಹಾಂ, ಅವರು ಪುಟ್ಟರಾಜ್, ಮೀಸೆ ಪುಟ್ಟರಾಜು.
ಹಾಂ, ಹೌದಾ? ಹಾಕ್ತೀನಿ ಬಿಡಿ.
ಹಾಕ್ಬಿಡ್ರಿ ಇವತ್ತು.
ಆಯ್ತು ಆಯ್ತು, ಮಧ್ಯಾಹ್ನನೇ ಹಾಕ್ತೀನಿ
ಆಯ್ತು ಬಿಡಿ.
ಅವ್ರದ್ದು ಹಾಕೋಣ, ಅವ್ರ ಟಿ ವಿ ನೋಡ್ತಾರೆ.
ಹಾಕ್ತೀನಿ. ಬಂತು ಬಂತು ಬಿಡಿ, ಬಂತು.
ಬಸ್ಸಿನವ್ರದ್ದು ಹಾಕು.
ಬಂದ್ರೆ ಅವರೆಲ್ಲ
ನೋಡ್ತಾರೆ. ಹೇಳ ಹೇಳ,
ನಂಬರ್ ಇನ್ನೊಂದ್ಸಲಿ ಹೇಳು ಮಂಜಣ್ಣ,
ಮಾತಾಡ್ಬೇಕು.
ಇನ್ನೊಂದ್ಸಲ ಹಾಲು ಹೇಳ ನಿಂದು
ಇನ್ನೊಂದ್ಸಲಿ ನಂಬರ್ ಹೇಳಪ್ಪ
ಬಿಡಿ ಬಿಡಿ,
ಹೇಳ್ರಿ.
ಮಂಜಣ್ಣ.
ತಡಿ ತಡೀರಿ.
ಹಾ,
ಯಾವ ಯಾವ ಸಂತೆಗೆ ಹೋಗ್ತೀರಾ?
sugganahalli ಕೆ ಟೆಂಪಲ್ಲು,
ಹಾ ಹಾ ಹಾ
ಚನ್ನರಾಯಪಟ್ಟಣ
ಚನ್ನರಾಯಪಟ್ಟಣ.
ಜೋಡಗಟ್ಟೆಗೆ ಬರ್ತೀರಾ?
ಹಾಂ, ಜೋಡಗಟ್ಟೆಗೆ ಹೋಗಲ್ಲ, ಚನ್ನರಾಯಪಟ್ಟಣ.
ಜೋಡಗಟ್ಟೆಗೆ ಬರ್ತೀರಾ? ಗಣಸಿಗೆ ಬರ್ತೀರಾ? ಗಣಸಿ ಚನ್ನಪಟ್ಟಣ ಅಲ್ಲಿ ಜಾಸ್ತಿ ಹಸುಗಳು ಬರ್ತಾವಲ್ವಾ?
ಹಾಂ, ಕಲ್ಯಾಣ ಸಂತೆ.
ಕಡಾಳ್ ಬರ್ತೀರಾ? ಓ ಹೋ, ಬೇಗನೆ ಹೋಗ್ಬೇಕು ನೀವು.
ಹಾಂ, ಓ ನೈಟೇ ಹೋಗಿ
ಕಡಾಳ ಕಡಾಳ ಒಂಬತ್ತು ಹತ್ತು ಗಂಟೆ ಕ್ಲೋಸ್ ಆಗ್ಬಿಡುತ್ತದು.
ನೈಟ್ ನೈಟೇ ಹೊರ್ಟೋಗ್ತೀವಲ್ಲ.
ಹ್ಞೂ ಹ್ಞೂ ಕಡಾಳ ಒಂಬತ್ತು ಹತ್ತು ಕ್ಲೋಸ್ ಆಗ್ಬಿಡುತ್ತದು.
ಚಾರ್ ದಾತ್ ಗಂಟೆ ದೇಖ್ ಭಯ್ಯ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ, ಇದು ಮೂವತ್ತೆಂಟು.
ಮೂವತ್ತೆಂಟಾ? ಏನು ಗಬ್ಬನ ಹೇಗಿದು?
ಮಲ್ಲಿಂದು.
ಓಹೋ. ಅಲ್ಲೂ
ಅಲ್ಲೂ ಹೊಸಬಾಯಿ.
ಸೂಲು ಎಷ್ಟನೇ ಸೂಲು?
ಸೋಲು ಮೂರನೇ ಸೋಲು ಸ್ವಾಮಿ.
ಕೊನೆಗೆ ಯಾವ ರೇಟಿಗೆ ಬಿಡ್ತೀರಾ?
ಸ್ವಾಮಿ, ನಾವೊಂದು ಮೂವತ್ತೈದು.
ಹೌದಾ? ಮೂವತ್ತೆಂಟು ಹೇಳ್ತೀರಾ, ಮೂವತ್ತೈದಕ್ಕೆ ಬಿಡ್ತೀರಾ? ಹೆಂಗೋ ಸಂತೆ ಆರಂಭ ಆಗಿದೆಯಲ್ಲ ಅಲ್ವಾ?
ಆಯ್ ಸ್ವಾಮಿ, ಆಯ್
ಆಗಲಿ ಆಗಲಿ ಅಲ್ವಾ?
ಆಯ್ ಸ್ವಾಮಿ.
ಅಲ್ವಾ? ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಏನಣ್ಣ?
ಬೆಲೆ ಬೆಲೆ
ಅದಕ್ಕೆ ಅರವತ್ತೈದು ಹೇಳ್ತೀವಿ.
ತಾಯಿ ಮಗಳನಾ ಮಗಳ?
ಇಲ್ಲ ಇಲ್ಲ ಇಲ್ಲ, ಅದು ಬೇರೆ ಬೇರೆ.
ಅದು ಬೇರೆನಾ?
ಹಾಂ ಹಾಂ, ಅದು ಆರೂವರೆ ಹೇಳ್ತೀವಿ.
ಇದು ಅರವತ್ತೈದಾ? ಇದು ಆರೂವರೆ.
ಎಡಗಾರ ಅದನ್ನು.
ಹೌದು, ಹೆಣ್ಗರ ಅಲ್ವಾ? ಪರವಾಗಿಲ್ಲ. ಎಮ್ಮೆಗಳು ಕೂಡ ಬಂದವಲ್ಲ ಅಲ್ವಾ?
ಹಾಂ, ಬರ್ತಾವೆ.
ಹ್ಞೂ. ಗೌಡ್ರ, ನಿಮ್ಮವ ಯಾರೋ? ಯಾವ ಇವು? ಇದೆ ಮಲ್ನಾಡು ಗಿಡ್ಡನ ಏನು ಅಂತ ಇದು?
ಮಲ್ನಾಡು ಮಲ್ನಾಡು.
ಮಲ್ನಾಡು ಗಿಡ್ಡನ? ಯಾರೋ ಗೊತ್ತಾಗಲಿಲ್ಲ, ಯಾರೋ ಗೊತ್ತಾಗಲಿಲ್ಲ. ಯಜಮಾನ್ರ, ಯಾರೋ ಇವು ನಿಮ್ಮಲ್ವ? ಅದು ಮಲ್ನಾಡು ಗಿಡ್ಡನ ಹೆಂಗಿದು? ಹ್ಞೂ ಹ್ಞೂ. ಗೌಡ್ರ, ನೀವೇನು ಬೆಲೆ ಕಟ್ಟಿದ್ದೀರಾ?
ನಲವತ್ತೆರಡು ಹೇಳ್ತಾ ಇದ್ದೀನಿ.
ನಲವತ್ತೆರಡ? ಹಲ್ಲು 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 ಹೌದಾ?
ಅಲ್ಲ, ಅಲ್ಲೇ ಅಲ್ಲಿ ಉಡೈತೆ.
ಹೆಂಗು ಸಂತೆ ಆರಂಭ ಆಯ್ತಲ್ಲ ಅಲ್ವಾ?
ಹಾಂ ಹಾಂ ಹೌದು, ಅನುಕೂಲ ಎಲ್ಲರಿಗೂ.
ಹಾಂ ಹ್ಞೂ ಅಲ್ವಾ? ಈಗ ನಾವು ವಿಡಿಯೋ ಹಾಕ್ತೀವಿ ಕೇಳಿ. ಹಾಂ,
ಹಾಂ ಹಾಂ.
ಅಂದರೆ ಬೆಳಗಿನ ಜಾವ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ?
ಬೆಳಗ್ಗೆ ಐದುವರೆಗೆಲ್ಲ ಸ್ಟಾರ್ಟ್ ಆಗುತ್ತೆ.
ಹೌದಾ? ಹತ್ತು ಗಂಟೆ ಇರುತ್ತಾ? ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಇಪ್ಪತ್ತು. ಹೋರಿ ಅಲ್ವಾ? ಬೀಜದೋರಿ. ಏನು ಹತ್ತು ಗಂಟೆ ಇರುತ್ತಾ ಸಂತೆ? ಹತ್ತು ಗಂಟೆವರೆಗೂ ಇರುತ್ತಾ ಸಂತೆ? ಅಷ್ಟೇ. ಬೆಳಗಿನ ಜಾವ ಎಷ್ಟು ಗಂಟೆಗೆ? ಐದುವರೆಗೂ ಎಲ್ಲ ತುಂಬಿಕೊಳ್ಳುತ್ತಾ? ಹೌದಾ? ಹಂಗ ನಾನು ಲೇಟಾಗಿ ಬಂದೆ ಯಾಕಾರೆ.
ಸ್ನೇಹಿತರೆ, sugganahalli ದನಗಳ ಸಂತೆ ಪ್ರತಿ ಗುರುವಾರ. ನಾನಿವತ್ತು ಮೊದಲ ಸಲ ಬಂದಿದ್ದೇನೆ. ಈ ಸಂತೆ ನಿಂತೋಗಿತ್ತಂತೆ, ಈಗ ಆರಂಭ ಆಗಿದೆ. sugganahalli, magadi taluk, ರಾಮನಗರ ಜಿಲ್ಲೆ ದನಗಳ ಸಂತೆ ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಹತ್ತು ಗಂಟೆ ಕೂಡ ನಡೆಯುತ್ತೆ. sugganahalli ದನಗಳ ಸಂತೆ ಪ್ರತಿ ಗುರುವಾರ, magadi taluk, ರಾಮನಗರ ಜಿಲ್ಲೆ.